ನಮ್ಮ ಇಂಡೈಜೆಷನನ್ನು ಹೆಚ್ಚು ಮಾಡಿ ಮೈಗ್ರೇನ್ ಸಮಸ್ಯೆ ಜಾಸ್ತಿ ಮಾಡುತ್ತೆ. ಮತ್ತು ಹಮ್ಮಸಲ್ಲಿ ನಾರ್ಮಲಾಗಿ ನಾವು ಉಪಯೋಗಿಸುವಂತಹ ಕಾಳು ಏನಂತೀವಿ, ಚನ್ನ ಅಥವಾ ಕಾಬೂಲ್ ಕಡಲೆ ಏನಿದೆ ಅದು ಕೂಡ ವಾತ ಅಂದರೆ ಗ್ಯಾಸನ್ನು ಹೆಚ್ಚು ಮಾಡಿ ಮೈಗ್ರೇನ್ ಸಮಸ್ಯೆನ ಮತ್ತಷ್ಟು ಹೆಚ್ಚು ಮಾಡ್ತಾ ಹೋಗುತ್ತೆ. ಈ ಹಮ್ಮಸಲ್ಲೇ ನಿಮಗೆ ಆರೋಗ್ಯಕರವಾದ ಒಂದು ಪಂಪ್ಕಿನ್ ಹಮ್ಮಸನ್ನು ನಾವಿವತ್ತು ತೋರಿಸ್ತೀವಿ. ಇದು ಹೇಗೆ ವಾತ ಪಿತ್ತ ಎರಡನ್ನೂ ಕಂಟ್ರೋಲ್ ಮಾಡಿ ನಿಮಗೆ ಮೈಗ್ರೇನ್ಗೆ ಸಹಾಯ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬೇಯಿಸಿದ ಹಳದಿ ಅಥವಾ ಆರೆಂಜ್ ಕುಂಬಳಕಾಯಿ, ತೆಂಗಿನಕಾಯಿ ತುರಿ, ಉದ್ದಿನ ಬೇಳೆ, ಸೈಂಧವ ಉಪ್ಪು, ಒಣಗಿದ ಮೆಣಸಿನಕಾಯಿ, ಎಣ್ಣೆ, ಹುಣಸೆ ಹಣ್ಣು. ಇದನ್ನು ಹೇಗೆ ಮಾಡೋದು ಅಂದಾಗ ಮೊದಲನೇದಾಗಿ ಈ ಬೇಯಿಸಿರುವಂಥದ್ದು ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದು ಮಧ್ಯದಲ್ಲಿರುವಂಥ ಬೀಜನ ತೆಗೆದು ಇದನ್ನೊಂದು ಹತ್ತು ನಿಮಿಷ ನೀರಲ್ಲಿ ಬೇಯಿಸ್ಕೊಂಡ್ರೆ ಸಾಕು, ಅದು ಬೆಂದೋಗುತ್ತೆ. ಈ ಬೇಯಿಸಿರುವಂತಹ ಕುಂಬಳಕಾಯಿನ ಈಗ ನಾನು ಈ ಮಿಕ್ಸಿ ಜಾರ್ಗೆ ಹಾಕ್ತೇನೆ. ಇನ್ನು ಈ ಹಮ್ಮಸ್ಗೆ ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟು ತೆಂಗಿನ ತುರಿ. ಒಂದು ಎರಡು ಚಮಚದಷ್ಟು ಈ ತೆಂಗಿನ ತುರಿನ ಹಾಕ್ಕೊಂಡು ಹುಳಿಗೆ ಮತ್ತು ಜೀರ್ಣಶಕ್ತಿ ಹೆಚ್ಚು ಮಾಡೋದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ಒಂದು ಅರ್ಧ ಚಮಚ ಉಪ್ಪು. ಕುಂಬಳಕಾಯಿನ ಬೇಯಿಸುವಾಗ ಉಪ್ಪು ಹಾಕಿದರೆ ಇಲ್ಲಿ ಕಡಿಮೆ ಹಾಕ್ಕೋಬೋದು. ಮತ್ತು ಖಾರಕ್ಕೆ ಕೆಂಪು ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ಏನು ಹೇಳ್ತೀವಿ ಅದು ಒಂದು ಎರಡು. ಈ ಕುಂಬಳಕಾಯಿ ಸಿಹಿ ಹೆಚ್ಚಿರೋದ್ರಿಂದ ಇದು ಒಂದು ಎರಡು ಬೇಕಿದ್ರೆ ಹಾಕ್ಬೋದು, ಇಲ್ಲ ನಿಮಗೆ ಕಡಿಮೆ ಬೇಕು ಖಾರ ಅನ್ನೋದಾದರೆ ಒಂದು ಹಾಕಿದ್ರೂ ಸಾಕಾಗುತ್ತೆ. ಮತ್ತೊಂದು ಇಂಗ್ರೀಡಿಯೆಂಟು ಉದ್ದಿನಬೇಳೆ. ಆದರೆ ಈ ಉದ್ದಿನಬೇಳೆನ ಒಂದು ಎರಡು ಚಮಚದಷ್ಟು ಸ್ವಲ್ಪ ಹುರ್ಕೊಂಡು, ಕೆಂಪಾಗುವಷ್ಟು ಹುರ್ಕೊಂಡು ನಂತರ ನಾವು ಇದಕ್ಕೆ ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಉದ್ದಿನ ಬೇಳೆ ಪ್ರೋಟೀನ್ ಅಂಶ ಕೂಡ ಇದರಲ್ಲಿದೆ, ಜೊತೆಗೆ ಇದು ವಾತನ ಕಡಿಮೆ ಮಾಡೋ ಅಂಶ ಕೂಡ ಇರೋದ್ರಿಂದ ಇದನ್ನು ಆ್ಯಡ್ ಮಾಡ್ತೀವಿ. ಹಾಗೆ ಇದು ಸ್ವಲ್ಪ ಪಿತ್ತನೂ ಹೆಚ್ಚು ಮಾಡೋದ್ರಿಂದ ತುಂಬ ಅತಿ ಹೆಚ್ಚಾಗಿ ಆ್ಯಡ್ ಮಾಡ್ದಲೆ ಬರೀ ಒಂದು ಎರಡು ಚಮಚದಷ್ಟು ಮಾತ್ರ ಇದನ್ನು ಹಾಕ್ತೇವೆ. ಇದನ್ನು ಹುರ್ಕೊಂಡು ಹಾಕೋದ್ರಿಂದ ಡೈಜೆಷನ್ನು ಬೇಗ ಆಗುತ್ತೆ, ಇಂಟೆಸ್ಟೈನಲ್ಲಿ ಯಾವುದೇ ಟಾಕ್ಸಿನ್ಸ್ ಇದ್ರೂ ಕೂಡ ತೆಗೆಯೋದಕ್ಕೂ ಸಹಾಯ ಆಗುತ್ತೆ. ಈ ಸ್ವಲ್ಪ ಕೆಂಪಾಗ್ತಾ ಇದೆ. ಕೆಂಪಾದ್ಮೇಲೆ ಇದನ್ನು ಹಾಕಿ ನಾವು ರುಬ್ಬಿದ ಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಈ ಪಂಪ್ಕಿನ್ ಹಮ್ಮಸ್ ರೆಡಿ ಆಗುತ್ತೆ. ಇದನ್ನು ನೀವು ಅನ್ನದ ಜೊತೆನೂ ತಗೋಬೋದು. ಇದರ ಜೊತೆ ಒಂದು ಲೋಟ ಮಜ್ಜಿಗೆ ಇಟ್ಕೊಂಡು ನೀವು ಅದನ್ನು ತಗೊಂಡ್ರು ಕೂಡ, ಇಲ್ಲ ಸೌತೆಕಾಯಿ ಅದರ ರಸನ ತೆಗೆದು ಜ್ಯೂಸ್, ಸೌತೆಕಾಯಿ ಜ್ಯೂಸ್ ಥರ ಮಾಡಿಕೊಂಡು ಅದನ್ನು ಕುಡಿಯೋದ್ರಿಂದ ಕೂಡ ನಮಗೆ ಈ ಮೈಗ್ರೇನ್ ಇಂಟೆನ್ಸಿಟಿ ಅಥವಾ ಮೈಗ್ರೇನ್ ತಲೆನೋವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಈಗ ಇದು ಕೆಂಪಾಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಸಾಕಾಗುತ್ತೆ, ಜಾಸ್ತಿ ಬೇಡ, ಯಾಕಂದರೆ ಕುಂಬಳಕಾಯಲ್ಲೇ ನೀರಿನ ಅಂಶ ಹೆಚ್ಚಾಗಿರುತ್ತೆ. ಇದನ್ನೀಗ ರುಬ್ಕೊಳ್ಳೋಣ.
ಈ ಗಟ್ಟಿಯಾಗಿ ರುಬ್ಕೊಂಡಿರೋದನ್ನು ಈಗ ಒಂದು ಬೌಲಿಗೆ ತೆಕ್ಕೊಳ್ಳೋಣ. ಈಗ ಈ ರುಬ್ಬಿರೋದನ್ನು ತೆಗೆದಿದ್ದೀವಿ. ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೋಣ. ಒಂದು ಅರ್ಧ ಚಮಚದಷ್ಟು ತೆಂಗಿನ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಮೆಣ್ ಒಣಗಿದ ಮೆಣಸಿನಕಾಯಿ. ಈ Pumpkin Hummus ಈಗ ತಯಾರಾಗಿದೆ. ಇದನ್ನು ನಾವು ಅನ್ನದ ಜೊತೆ ಜೊತೆ ಇರಲಿ, ಇಲ್ಲ ಒಂದು ಲೋಟ ಮಜ್ಜಿಗೆ, ಇಲ್ಲ ಅಂದರೆ ಸೌತೆಕಾಯಿ ಜ್ಯೂಸ್ ಅಂತ ಏನು ಹೇಳ್ತೀವಿ ಅದ್ರ ಜೊತೆ ನಾವು ಇದನ್ನು ಇಟ್ಕೋಬೋದು. ಸೌತೆಕಾಯಿ ಪೀಸನ್ನು ಕೂಡ ನಾವು ಇದರಲ್ಲಿ ಅದ್ತಾ ತಿಂತಾ ಹೋಗ್ಬೋದು.
ಎಷ್ಟೋ ಸಲ ಈ ವೆಸ್ಟರ್ನ್ ರೆಸ್ಟೋರೆಂಟಲ್ಲಿ ಹೋದಾಗ ಪೀಟಾ ಬ್ರೆಡ್ ಜೊತೆ ಇದು ಹಮ್ಮಸ್ಸನ್ನು ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಒಂದು ಸ್ವಲ್ಪ ಆಲಿವ್ ಆಯಿಲ್ ಹಾಕಿ ಇನ್ನೊಂದಷ್ಟು ಸಲಾಡನ್ನು ಮಿಕ್ಸ್ ಮಾಡಿ ಕೊಡ್ತಾರೆ. ಸೊ ಅದನ್ನೆಲ್ಲ ಅಂದರೆ ನೋಡಿದಾಗ ಅನ್ನಿಸ್ತಿತ್ತು, ತುಂಬ ಅಂದರೆ ವಿರುದ್ಧ ಆಹಾರ ಅಲ್ವಾ, ಅದರಿಂದ ವಾತ ಜಾಸ್ತಿ ಆಗುತ್ತೆ, ಪಿತ್ತ ಜಾಸ್ತಿ ಆಗುತ್ತೆ. ಇವನ್ ಪೀನಟ್ ಬಟರ್ನ ಜಾಸ್ತಿ ಅದೇ ಥರ ಸ್ಪ್ರೆಡ್ ಆಗಿ ತಿನ್ನೋದ್ರಿಂದ ಕೂಡ ಪಿತ್ತ ಜಾಸ್ತಿ ಆಗುತ್ತೆ, ತಲೆನೋವು ಜಾಸ್ತಿ ಆಗುತ್ತೆ, Indigestion, Constipation ಈ ಥರದ ಸಮಸ್ಯೆಗಳೆಲ್ಲ ಬರ್ತಾ ಹೋಗುತ್ತೆ. ಸೊ ನಮ್ಮಲ್ಲೇ ಈ ಥರ ಒಂದು ಈಗ ಸ್ವೀಟ್ ಪಂಪ್ಕಿನ್ ಏನಿದೆ ಅದರಲ್ಲಿ ನೀರಿನ ಅಂಶನೂ ಜಾಸ್ತಿ, ಹಾಗೆ ಫೈಬರ್ ಅಂಶನೂ ಜಾಸ್ತಿ. ಸೊ ಮೈಗ್ರೇನ್ಗೆ ಕಾರಣವಾಗುವಂತಹ ಕಾನ್ಸ್ಟಿಪೇಷನ್ ಸಮಸ್ಯೆ ಇರ್ಬೋದು ಅಥವಾ Indigestion ಸಮಸ್ಯೆ ಇರ್ಬೋದು, ಅದಕ್ಕೆ ಪರಿಹಾರವಾಗಿ ನಾವು ಈ ಹೆಲ್ದಿ ಪಂಪ್ಕಿನ್ ಹಮ್ಮಸ್ಸನ್ನು ನಾವು ರೊಟ್ಟಿ ಜೊತೆನೂ ಹಾಕ್ಕೊಳ್ಬೋದು. ಹಾಗೆ ನಿಮಗೆ ತರಕಾರಿನೇ ತಿನ್ನಬೇಕು ಅನ್ನೋದಾದರೆ ತರಕಾರಿನ ಒಂದು ಸ್ವಲ್ಪ ಸಾಟೆಡ್, ಒಂದು ಸ್ವಲ್ಪ ಹುರ್ಕೊಂಡು ಅದ್ರ ಜೊತೆ ನೀವು ಇದನ್ನು ತಿನ್ನೋದ್ರಿಂದ ನಿಮಗೆ ಹೆಲ್ದಿ ಫುಡ್ಡು ಸಿಕ್ಕಿದಾಗತ್ತೆ, ಹಾಗೆ ಮೈಗ್ರೇನ್ ಸಮೇತ ಕಡಿಮೆ ಆಗುತ್ತೆ.